ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಟೇಸ್ಟಿಯಾದಂಥ ಒಂದು ಬೇಳೆ ಬಾತಿಗೆ ಒಂದು ಖಾರ ಬೂಂದಿ ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡೋಣ ಸ್ನೇಹಿತರೆ. ಅದಕ್ಕೆ ನೋಡಿ, ಒಂದು ಸ್ವಲ್ಪನೇ ನಾನು ಏನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ಈಗ ಬೇಳೆ ಬಾತಿಗೆ ಮಾಡ್ತಾಯಿದ್ದೀನಿ. ಹಾಗಾಗಿಬಿಟ್ಟು ಹಾಗೆ ಪ್ಲೈನ್ ಖಾರ ಅಥವಾ ಏನು ಗುಳಿಗೆ ಖಾರ ಅಥವಾ ಬೂಂದಿ ಖಾರವನ್ನು ಮಾಡ್ತಾಯಿದ್ದೀನಿ ನೋಡಿ. ಈಗ ಒಂದು ಸ್ವಲ್ಪನೇ ಟೇಸ್ಟಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾ ಸೇರಿಸ್ಕೊಳ್ತಾ ಇದ್ದೀನಿ, ಸಣ್ಣ ಉಪ್ಪು. ನಾವು ಮತ್ತೇನೋ ಸಹ ಮತ್ತೆ ಮೇಲೇನೋ ಆಮೇಲೆ ಖಾರದ ಪುಡಿ ಉಪ್ಪನ್ನು ಹಾಕ್ತೀವಿ ನೋಡಿ. ಹಾಗಾಗಿ ಈಗ ಒಂದು ಸ್ವಲ್ಪನೇ ಅರಿಶಿಣವನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ರೀತಿಯಾದಂಥ ಕಲರು ಏನನ್ನು ಸಹ ಸೇರಿಸ್ತಾ ಇಲ್ಲ. ಕಲರೆಲ್ಲನೂ ಹೆಲ್ತಿಗೆ ಒಳ್ಳೆಯದಲ್ಲ ನೋಡಿ. ಹಾಗಾಗಿಬಿಟ್ಟು ತುಂಬ ಚೆನ್ನಾಗಿರುತ್ತೆ, ಬೇಗನೆ ಮಾಡ್ಕೋಬೋದು. ಒಂದು ಬೇಳೆ ಬಾತಿಗೆ ಅಂತ ನಾನು ಮಾಡ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪನೇ ಖಾರದ ಪುಡಿಯನ್ನು ಸಹ ಸೇರಿಸಿ ನಾನು ಸೇರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಒಂದು ಏನು ಸೋಡಾ ಅದೆಲ್ಲನೂ ಸಹ ಸೇರಿಸ್ತಾ ಇಲ್ಲ ಸ್ನೇಹಿತರೆ. ನಾನು ಸೋಡಾವನ್ನು ಸೇರಿಸಿ ಸೇರಿಸದೇ ಚೆನ್ನಾಗಿ ಒಂದು ಟೇಸ್ಟಿಯಾಗಿರುತ್ತೆ. ಹಾಗಾಗಿಬಿಟ್ಟು ಸೋಡಾವನ್ನು ಸೇರಿಸ್ತಾ ಇಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ತುಂಬ ಸುಲಭ, ಈಸಿಯಾಗಿ ಮಾಡ್ಕೋಬೋದು. ಬೇಳೆ ಬಾತಿಗೆ ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಏನು ತೊಗೊಂಡು ಬಂದಿರ್ತೀವಿ ನೋಡಿ, ಅದಕ್ಕಿಂತಲೂ ಚೆನ್ನಾಗಿರುತ್ತೆ ಮನೆಯಲ್ಲೇ ಮಾಡಿರುವಂತಹದ್ದು. ಒಂದು ಸರಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ಈಗ ನಾನು ನೀರನ್ನು ಸೇರಿಸ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನು ಗಂಟು ಏನು ಇರಬಾರ್ದು, ಗಂಟು ಇರಬಾರ್ದು ಅಂತಲೇ ನಾನು ಫಸ್ಟ್ಗೆ ಜರಡಿಯನ್ನು ಮಾಡ್ಕೋಬೇಕು. ನಾವು ಕಡಲೆ ಹಿಟ್ಟನ್ನು ನಾವು ಸಾಣಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಏನು ಗಂಟು ಏನು ಇರೋದಿಲ್ಲ. ಹಾಗೆ ಅದರಲ್ಲಿ ಏನಾದರೂ ಇದ್ದರೆ ಅದು ಸಹ ಒಂದು ರಿಮೂವ್ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುವು ಇರಬಾರ್ದು, ಈ ರೀತಿಯಲ್ಲಿ ಇರಬೇಕು. ಒಂದು ಈ ಒಂದು ಹಿಟ್ಟಿನ ಒಂದು ನೋಡಿ ಈ ರೀತಿಯಲ್ಲಿ ಇರಬೇಕು. ತುಂಬ ತೆಳುವಾದ್ರೂ ಸಹ ಒಂದು ಸ್ವಲ್ಪ ಅಗಲ ಬರ್ತವೆ ಗುಳಿಗೆಗಳು. ಹಾಗೆಯೇ ಒಂದು ಸ್ವಲ್ಪ ಗಟ್ಟಿ ಇದ್ರೂ ಸಹ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಮೀಡಿಯಮ್ ಇದ್ದರೆ ಸಾಕಾಗುತ್ತೆ ನೋಡಿ. ಈ ರೀತಿಯಲ್ಲಿ ಹಿಟ್ಟನ್ನು ಒಂದು ಕಲಿಸ್ಕೊಂಡ್ಬಿಟ್ಟು ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ಬನ್ನಿ, ಈಗ ಒಂದು ಈ ಒಂದು ಬೂಂದಿ ಖಾರವನ್ನು ಮಾಡೋದಕ್ಕೆ ನೋಡಿ ಈ ಥರದ್ದು ತೊಗೊಂಡಿದ್ದೀನಿ. ನಾವು ಬೇಕಂದರೆ ಯಾವ ಥರದ್ದು ಬೇಕಾದ್ರೂ ತೊಗೋಬೋದು. ಅಂದರೆ ಏನು ನಾವು ಇದನ್ನು ಏನು ಪೂರಿ ಮಾಡುವಂಥದ್ದು ಜಾಲರಿ ಇರುತ್ತೆ ನೋಡಿ, ಆ ಥರದ್ದು ತೊಗೋಬೋದು. ಇಲ್ಲಾಂದರೆ ಏನು ಕ್ಯಾರೆಟು ಅದೆಲ್ಲನೂ ತುರಿತಾ ಇರ್ತೀವಿ ನೋಡಿ, ಅದನ್ನು ಸಹ ತೊಗೊಂಡು ಮಾಡ್ಬೋದು. ನಾನು ಈ ಥರದ್ರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಕೈಯಲ್ಲಿ ಅಂದೆ ನಾನು, ಕೈಯಲ್ಲಿ ಅಂದೇ ಇನ್ನೊಂದು ಸ್ವಲ್ಪ ತೆಳುವಿದ್ರೆ ಇಟ್ಟು ಹಾಗೇನೂ ಸಹ ಬೀಳುತ್ತೆ. ನಾನು ಕೈಯಲ್ಲಿ ಅಂದರೂ ಪರವಾಗಿಲ್ಲ, ಗುಳಿಗೆಗಳು ತುಂಬ ಚೆನ್ನಾಗಿ ರೌಂಡಾಗಿ ಚೆನ್ನಾಗಿ ಬಂದಿದ್ವು ನೋಡಿ. ಈಗೆಲ್ಲವೂ ಸಹ ಫ್ರೈ ಆದಮೇಲೆ ತೆಗಿತಾ ಇದ್ದೀನಿ. ಹೈ ಫ್ಲೇಮಲ್ಲೆಲ್ಲ ಇಡೋದಕ್ಕೆ ಹೋಗ್ಬೇಡಿ, ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕಿದು. ಹೈ ಫ್ಲೇಮಲ್ಲಿದ್ದರೆ ಸೀದೋಗುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಒಂದು ಸ್ವಲ್ಪ ನೋಡಿ ಯೆಲ್ಲೋ ಕಲರ್ ಆದಮೇಲೆ ನಾವು ಆಗ ಅವು ಗರಿ ಗರಿ ಅನ್ನೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಎಣ್ಣೆಯಿಂದ ತೇಲಿ ಮೇಲೆ ಬರುತ್ತೆ. ಆ ಸಂದರ್ಭದಲ್ಲಿ ನಾವು ತೆಗಿಬೇಕಾಗುತ್ತದೆ. ನಮಗೆ ಸೌಂಡಲ್ಲೇ ಗೊತ್ತಾಗ್ಬಿಡುತ್ತೆ ಆಗಿದೆಯೋ ಇಲ್ವೋ ಅಂತಂದೇಳಿ. ನಾವು ಈ ರೀತಿಯಲ್ಲಿ ಮಗುಚ್ತಾ ಇರಬೇಕಾದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಆಗಿದ್ದಾಗಿದೆ, ನಾನು ಪೂರ್ತಿಯಾಗಿ ಮಾಡಿಕೊಂಡೆ, ಇಷ್ಟ ಆಗಿದೆ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಟೇಸ್ಟಿಗೆ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪನೇ ಬ್ಲ್ಯಾಕ್ ಸಾಲ್ಟನ್ನು ಸಹ ಸೇರಿಸ್ತಾ ಇದ್ದೀನಿ. ಈ ಒಂದು ಬ್ಲ್ಯಾಕ್ ಸಾಲ್ಟು ಹೆಲ್ತಿಗೂ ಸಹ ತುಂಬಾ ಒಳ್ಳೆಯದು, ಟೇಸ್ಟು ಒಂದು ರೀತಿಲಿ ಡಿಫ್ರೆಂಟಾಗಿ ಟೇಸ್ಟು ಸಹ ಚೆನ್ನಾಗಿ ಇರುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ ಅಷ್ಟೇ, ಇನ್ನೇನು ಹಾಕ್ತಾಯಿಲ್ಲ. ಅಂದರೆ ಅವಲಕ್ಕಿನೂ ಕರ್ದು ಹಾಕ್ತಾಯಿಲ್ಲ, ಶೇಂಗಾ ಬೀಜವನ್ನು ಹಾಕ್ತಾಯಿಲ್ಲ. ಅವಲಕ್ಕಿ, ಶೇಂಗಾ ಬೀಜ, ಬೆಳ್ಳುಳ್ಳಿ ಇದನ್ನೆಲ್ಲ ಕರ್ದು ಹಾಕಿದರೆ ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ನಾನು ಬೇಳೆ ಬಾತಿ ಮಾಡ್ತಾ ಇರೋದ್ರಿಂದ ಹಾಗೆ ಪ್ಲೈನ್ ಬೂಂದಿಯನ್ನು ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ನೋಡಿ, ಸ್ವಲ್ಪ ಹಿಟ್ಟನ್ನೇ ತೊಗೊಂಡಿದ್ದೆ ನಾನು, ಇಷ್ಟು ಬಂದಿದೆ ಇದು. ಸೊ ಈಗ ನಾನು ತಿಂಡಿಗೆ ಅಂತ ಬೇಳೆ ಭಾತನ್ನು ಮಾಡಿದ್ದೆ ನಾನು ಇವತ್ತು. ಅದಕ್ಕೆ ಒಂದು ಬೂಂದಿ, ಒಂದು ಖಾರ ಬೂಂದಿ ರೆಡಿ ಆಯಿತು. ಈಗ ಸುಮ್ಮನೆ ನಾನು ಒಂದು ಸ್ವಲ್ಪನೇ ಟೇಸ್ಟ್ ಬರುತ್ತೆ ಕರಿಬೇವನ್ನು ಫ್ರೈ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ, ಇನ್ನೇನನ್ನು ಸೇರಿಸ್ತಾ ಇಲ್ಲ ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಈಸಿಯಾಗಿರುತ್ತೆ ಮಾಡೋದು. ಹೊರಗಡೆ ತರೋದಕ್ಕಿಂತ ಮನೆಯಲ್ಲೇ ಒಂದ್ಸರಿ ಟ್ರೈ ಮಾಡಿ, ಮಕ್ಕಳಿಗೂ ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗೆ ಹೆಲ್ತಿಯಾಗಿರುತ್ತೆ ಅಂತಲೇ ಹೇಳ್ತಾ ಸ್ನೇಹಿತರೆ. ಸೊ ನೋಡಿ, ಈಗ ನಾನು ಬೇಳೆ ಬಾತಿಗೆ ಒಂದು ಖಾರ ಬೂಂದಿ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಸಹ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವೀಡಿಯೋವನ್ನು ನಾನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.